ನಮಸ್ಕಾರ. ಕನ್ನಡ ಪುಸ್ತಕ ಪರಿಚಯ ಅಭಿಯಾನದಲ್ಲಿ ಇಂದು ನಾನು ಪರಿಚಯಿಸುತ್ತಿರುವ ಪುಸ್ತಕ ನಾನು ಮತ್ತು ಅಮೇರಿಕಾ ಅನುಭವ ಕಥನ. ಇದರ ಲೇಖಕರು ಶ್ರೀನಾಥ್ ಭಲ್ಲೆಯವರು. ಇದರ ಪ್ರಕಾಶಕರು ಬೆಂಗಳೂರಿನ ಅವ್ಯಕ್ತ ಪ್ರಕಾಶನ. ಈ ಪುಸ್ತಕದ ಒಟ್ಟು ಪುಟಗಳು ನಾನ್ನೂರ ಎಂಟು. ಶ್ರೀ ಶಂಕರ ಬೆನ್ನೂರ್ರವರು ಈ ಪುಸ್ತಕದ ಸುಂದರ ಮುಖಪುಟ ವಿನ್ಯಾಸವನ್ನ ಮಾಡಿದ್ದಾರೆ. ಶ್ರೀನಾಥ್ ಭಲ್ಲೆಯವರು ಯುಎಸ್ಎನಲ್ಲಿ ವಾಸವಿರುವ ಕನ್ನಡಿಗರು. ಅಮೆರಿಕ ಮತ್ತು ನಾನು ಈ ಕೃತಿಯನ್ನ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೆರಿಕದಲ್ಲಿ ನಡೆದ ಹನ್ನೆರಡನೇ ಅಕ್ಕ ಸಮ್ಮೇಳನದಲ್ಲಿ ಬಿಡುಗಡೆ ಮಾಡಲಾಯಿತು. ಈಗಾಗಲೇ ಲೇಖಕರು ಅಮೆರಿಕದಲ್ಲಿನ ತಮ್ಮ ಅನುಭವ ಜನ್ಯ ಲೇಖನಗಳನ್ನ ಹಲವಾರು ಖ್ಯಾತ ಕನ್ನಡ ಪತ್ರಿಕೆಗಳಲ್ಲಿ ಪ್ರಕಟಿಸಿದ್ದಾರೆ. ಪುಸ್ತಕದ ಪ್ರಾರಂಭದ ಆಶಯ ನುಡಿಗಳ ಮೂಲಕ ಶ್ರೀಯುತ ಪ್ರಸಾದ್ ನಾಯಕರವರು ಹೇಳುವಂತೆ, ವಿಷಯ ಅಥವಾ ವಸ್ತು ಯಾವುದೇ ಇರಲಿ, ಎಷ್ಟೇ ರಸಭರಿತವಾಗಿರಲಿ ಅಥವಾ ರಸಹೀನವಾಗಿರಲಿ, ಅಂಥ ವಿಷಯದ ಬಗ್ಗೆ ತಮ್ಮ ಅಗಾಧ ಅನುಭವದ ಮೂಲಕ ನವರಸಗಳಲ್ಲಿ ಒಂದಾಗಿರುವ ಹಾಸ್ಯರಸವನ್ನ ಉಕ್ಕಿಸುವ ನೈಪುಣ್ಯತೆ ಶ್ರೀನಾಥ್ ಭಲ್ಲೆ ಅವರ ಲೇಖನಿಗಿದೆ. ಅವರಲ್ಲೊಬ್ಬ ಸಾಹಿತಿ ಇದ್ದಾನೆ, ಸಾಹಸಿ ಇದ್ದಾನೆ, ಪತ್ರಕರ್ತನಿದ್ದಾನೆ, ಹಾಡುಗಾರನಿದ್ದಾನೆ, ಕಲಾವಿದನಿದ್ದಾನೆ. ಸುಮಾರು ಹತ್ತು ವರ್ಷಗಳ ಹಿಂದೆ ಶ್ರೀನಾಥ್ ಭಲ್ಲೆ ಅವರು ತಮ್ಮ ಮೊದಲ ಅಂಕಣ ಬರಹಗಳನ್ನ ಮೊದಲು ಎಂಬ ವಿಷಯ ಇಟ್ಕೊಂಡು ವಿಜಯ ಕರ್ನಾಟಕ ಆನ್ಲೈನ್ ಪತ್ರಿಕೆಗೆ ಆರಂಭಿಸಿದರು. ಮೊದಲ ಕ್ಷಣ, ಮೊದಲ ಮಾತು, ಮೊದಲ ನೋಟ, ಮೊದಲ ಪ್ರೇಮ, ಮೊದಲ ಮಗು, ಹೀಗೆ ಮೊದಲು ಎಂಬ ವಿಷಯ ಇಟ್ಕೊಂಡು ಸ್ವಾರಸ್ಯಕರವಾದ ಲೇಖನ ಮಾಲೆಯ ರಸದೌತಣವನ್ನ ಓದುಗರಿಗೆ ನೀಡಿದ್ರು. ಹೀಗೆ ಮೊದಲ ಲೇಖನ ಬರೆದಾದ ನಂತರ ಸರಿಯಾಗಿ ಮೂರು ವರ್ಷಗಳ ಹಿಂದೆ ಏಪ್ರಿಲ್ ಒಂಬತ್ತರಂದು ಶ್ರೀನಾಥ್ ಭಲ್ಲೆಯವರ ಅಮೇರಿಕ ಅನುಭವ ಕಥನ ಸರಣಿ ಆರಂಭವಾಯಿತು. ಇದೀಗ ಅವರು ಹಾಡು ಹಳತು ಭಾವ ನವನವೀನ ಎಂಬ ಹೊಸ ಅಂಕಣವನ್ನ ವಿಜಯ ಕರ್ನಾಟಕ ಆನ್ಲೈನ್ಗಾಗಿ ಬರೀತಿದ್ದಾರೆ. ನೆನಪುಗಳ ಮಾತು ಮಧುರ ಎನ್ನುವ ಮತ್ತೊಂದು ಅಂಕಣವು ಅತ್ಯಂತ ಮನೋಹರವಾಗಿ ಮೂಡ್ಬರ್ತಾ ಇದೆ. ನಾನು ಮತ್ತು ಅಮೇರಿಕಾ ಈ ಪುಸ್ತಕ ಶ್ರೀನಾಥ್ ಭಲ್ಲೆಯವರ ಅನುಭವ ಕಥನ ಆಗಿರೋದ್ರಿಂದ ನನ್ನ ಈ ಪುಸ್ತಕ ಪರಿಚಯದ ಕೊನೆಯವರೆಗೂ ಲೇಖಕರ ಬಗ್ಗೆ ಉಲ್ಲೇಖ ನಡೀತಲೇ ಹೋಗುತ್ತೆ. ಶ್ರೀನಾಥ್ ಭಲ್ಲೆಯವರ ಮಿತ್ರರಾದ ಕವಿ ನಾಗರಾಜ್ರವರು ಹೇಳಿರೋ ಹಾಗೆ ಇದು ಕೇವಲ ಅವರ ಅನುಭವ ಕಥನ ಮಾತ್ರ ಅಲ್ಲ, ಪ್ರಥಮ ಬಾರಿಗೆ ಪರಿಚಿತರು ಇಲ್ಲದೆ ಅಮೆರಿಕಾಗೆ ಹೋಗುವ ಪ್ರತಿಯೊಬ್ಬರ ಅನುಭವ ಕಥನ ಆಗಿರಕ್ಕೂ ಸಾಕು. ಈ ಕೃತಿ ಹೊಸದಾಗಿ ಅಮೆರಿಕಾಗೆ ಹೋಗುವವರಿಗೆ ಒಂದು ಮಾರ್ಗದರ್ಶಿ ಕೃತಿ. ಇದನ್ನ ಓದಿದವರು ಅಮೆರಿಕ ಪ್ರವಾಸವನ್ನ ಸರಿಯಾದ ತಯಾರಿಯೊಂದಿಗೆ ಯಶಸ್ವಿಯಾಗಿ ಮಾಡಬಲ್ಲರು ಅಂತ ಹೇಳ್ತಾರೆ. ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನಿನ್ನನು, ಅಡಿಗರ ಈ ಕವಿತೆಯ ಸಾಲುಗಳಂತೆ ಅಮೇರಿಕಾ ಎಂಬ ದೂರದ ತೀರ ಅನೇಕ ದಶಕಗಳಿಂದ ಭಾರತೀಯರನ್ನ ತನ್ನತ್ತ ಕರೀತಲೇ ಇದೆ. ಹಾಗೆ ಈ ದೂರ ತೀರ ಶ್ರೀನಾಥ್ ಭಲ್ಲೆಯವರನ್ನ ಕರೆದದ್ದು ಸುಮಾರು ಎರಡು ದಶಕಗಳ ಹಿಂದೆ. ತಮ್ಮ ಅಮೇರಿಕಾ ಪ್ರವಾಸದ ಮೊದಲ ವಿಮಾನ ಪಯಣದಿಂದ ಹಿಡಿದು ಅಲ್ಲಿನ ಜನರು, ಜೀವನ, ಭಾಷೆ, ಬಾಂಧವ್ಯ, ಪ್ರವಾಸ, ಪರಂಪರೆ, ಓಡಾಟ, ಒಡನಾಟ, ಹೀಗೆ ಪ್ರತಿಯೊಂದು ಲೇಖನದಲ್ಲೂ ಹಾಸ್ಯದ ಲೇಪದ ಜೊತೆಗೆ ಜೀವನದ ಮಹತ್ತರವಾದ ತತ್ವಗಳನ್ನ ಕೂಡ ಸುಲಭವಾಗಿ ವಿವರಿಸ್ತಾ ಹೋಗ್ತಾರೆ ಶ್ರೀನಾಥ್ ಭಲ್ಲೆ ಅವರು. ತೊಂಬತ್ತೊಂದು ಅಧ್ಯಾಯಗಳ ಮೂಲಕ ಸಂಪೂರ್ಣ ಅಮೇರಿಕಾ ದೇಶದ ಪರಿಚಯವನ್ನ ಅಚ್ಚ ಕನ್ನಡದಲ್ಲಿ ಕಣ್ಣ ಮುಂದೆ ಚಿತ್ರದಂತೆ ತೆರೆದಿಡ್ತಾ ಹೋಗ್ತಾರೆ. ಎರಡು ದಶಕಗಳ ಹಿಂದೆ ಅಮೇರಿಕಾ ಹೇಗಿತ್ತು, ಅಂದು ಅಲ್ಲಿನ ಬದುಕಿನ ಸ್ವರೂಪ ಹೇಗಿತ್ತು, ಈಗ ಹೇಗಿದೆ, ಈ ಎಲ್ಲವನ್ನೂ ಹೇಳ್ತಾ ಅದರೊಟ್ಟಿಗೆ ತಮ್ಮ ಅಸಂಖ್ಯ ಅನುಭವ ವಿಶೇಷಗಳನ್ನು ನಾನ್ನೂರ ಎಂಟು ಪುಟಗಳ ಈ ಪುಸ್ತಕದಲ್ಲಿ ವಿವರಿಸ್ತಾ ಹೋಗ್ತಾರೆ. ಮತ್ತೊಂದು ವಿಶೇಷತೆ ಏನಂದ್ರೆ, ಮುಂದಿನ ಭಾಗದ ವಿಷಯದ ಸುಳಿವನ್ನ ಪ್ರತಿ ಲೇಖನದ ಕೊನೆಗೆ ಕೊಡ್ತಾ ಓದುಗರಿಗೆ ಮುಂದಿನ ಅಧ್ಯಾಯದ ಬಗ್ಗೆ ಕುತೂಹಲವನ್ನ ಕೆರಳಿಸ್ತಾರೆ. ಬೇರೆ ಎಲ್ಲಾ ಕಥೆ ಕಾದಂಬರಿಗಳಂತೆ ಒಮ್ಮೆ ಓದಲು ಕುಳಿತರೆ ಮುಗಿಯೋವರೆಗೂ ಪುಸ್ತಕ ಕೈ ಬಿಡೋಲ್ಲ ಅನ್ನೋ ಹಾಗಿಲ್ಲ ಈ ಪುಸ್ತಕ. ಯಾಕೆ ಅಂತೀರಾ? ಇದು ಅಮೇರಿಕಾ ದೇಶದಲ್ಲಿ ನಡೆದ ಯಾವುದೋ ಒಂದು ಸಾಮಾನ್ಯ ಕಥೆ ಅಲ್ಲ. ಒಂದೊಂದು ದಿನವೂ ತಾವು ಬಾಳಿ ಬದುಕಿದ, ಬದುಕ್ತಿರುವ ವಿಶೇಷವಾದ ಅನುಭವಗಳನ್ನು ಶ್ರೀನಾಥ್ರವರು ನಮ್ಮ ಮುಂದೆ ವಿಸ್ತಾರವಾಗಿ ಚಿತ್ರಿಸಿರುವ ಅನುಭವ ಕಥನ. ಹಾಗಾಗಿ ಒಂದೊಂದು ಪುಟವನ್ನ ತಿರುಗಿಸಿದಾಗ್ಲೂ ನಾವು ಅಲ್ಲಿಯೇ ಇದ್ದು ಆ ಪ್ರಸಂಗಗಳಲ್ಲಿ ಭಾಗಿಯಾದಂತ ಅನುಭವ. ಹಾಗಾಗಿ ನಿಧಾನವಾಗಿ ಓದಿ ಒಂದೊಂದು ಪ್ರಸಂಗದಲ್ಲೂ ಭಾಗಿಯಾಗುವ ಅನುಭವವನ್ನ ಖಂಡಿತ ಪಡಿತೀರಿ. ಶ್ರೀನಾಥ್ರು ಅಮೆರಿಕಾಗೆ ಹೊಸದಾಗಿ ಕಾಲಿಟ್ಟ ಸಂದರ್ಭದಲ್ಲಿ ಪಟ್ಟ ಕಷ್ಟಗಳು, ಪಡಿಪಾಟಲುಗಳನ್ನ ತಮಾಷೆಯಾಗಿ ಹಂಚ್ಕೊಂಡಿದ್ದಾರೆ. ಪ್ರಾರಂಭದಲ್ಲಿ ಒಗ್ಗದ ಅಲ್ಲಿನ ಹೋಟೆಲಿನ ತಿಂಡಿ ತಿನಿಸು, ಪುಟ್ಟ ಮಗುವಿನ ಸಹಿತ ಬಂದ ಸಂಸಾರದೊಂದಿಗೆ ಅಲ್ಲಿನ ಮನೆಗೆ ಹೋದ ಸಂದರ್ಭದ ಅನುಭವಗಳು, ಕೆಲವೊಮ್ಮೆ ಪರಿಹಾರ ಸರಳವಿದ್ರೂ ಮಾಹಿತಿ ಇರದೇ ಇದ್ದಾಗ ಎಂತಹ ಪೇಚಿಗೆ ಸಿಲುಕಬೇಕಾಗಬಹುದು ಅನ್ನೋದರ ಉದಾಹರಣೆಗಳನ್ನ ಕೂಡ ನೀಡ್ತಾರೆ. ಇಂತಹ ಹಲವಾರು ಪ್ರಸಂಗಗಳ ವಿವರ ಹೊಸದಾಗಿ ಬರುವವರಿಗೆ ತಿಳುವಳಿಕೆ ಕೊಡುವ ಹಾಗಿದೆ ಈ ಪುಸ್ತಕ.
ಉತ್ತಮ ಬರಹಗಾರನಾಗಿ, ಮೆಚ್ಚಿನ ಮಾತುಗಾರನಾಗಿ, ಸ್ನೇಹಮಯಿ ಮಿತ್ರನಾಗಿ, ಪ್ರತಿಭಾವಂತ ನಿರೂಪಕನಾಗಿ, ಧ್ಯೇಯವುಳ್ಳ ಸ್ವಯಂ ಸೇವಕನಾಗಿ, ಮಾದರಿಯ ನಾಯಕನಾಗಿ ಮೂಡಿಬರಲು ಸಹಾಯ ಮಾಡಿದ ಅಲ್ಲಿನ ಕನ್ನಡ ಸಂಘ, ಪರಿಸರ, ಮಿತ್ರರುಗಳ ಪರಿಚಯ, ಚಟುವಟಿಕೆಗಳ ವಿವರ ಸೊಗಸಾಗಿ ಅವರದೇ ಶೈಲಿಯಲ್ಲಿ ಮೂಡಿರುವುದು ಈ ಪುಸ್ತಕದ ವೈಶಿಷ್ಟ್ಯ. ಭಾರತದಲ್ಲಿಯೇ ಡ್ರೈವಿಂಗ್ ಕಲ್ತಿದ್ರೂ ಅಲ್ಲಿನ ರೀತಿ ನಿಯಮಗಳ ಪರಿಚಯ, ಲೈಸೆನ್ಸ್ ಪಡೆಯಲು ಪಾಲಿಸಬೇಕಾದ ನಿಯಮಗಳ ಬಗ್ಗೆ ಓದಿದಾಗ ಆ ದೇಶದಂತೆಯೇ ಇಲ್ಲೂ ಭಾರತದಲ್ಲೂ ಕಠಿಣವಾದ ಕ್ರಮವನ್ನ ತೆಗೆದುಕೊಂಡಲ್ಲಿ ಪ್ರಾಯಶಃ ರಸ್ತೆ ನಿಯಮ ಪಾಲಿಸೋದ್ರಲ್ಲಿ ನಾವುಗಳು ಸಫಲರಾಗಬಹುದಲ್ವೇ? ಬೆಂಗಳೂರಿನ ಟ್ರಾಫಿಕ್ಗೆ ಸಮಾಧಾನ ಸಿಗಬಹುದೇನೋ? ಭಾರತ ಬಿಟ್ಟ ಮಾತ್ರಕ್ಕೆ ಇಲ್ಲೇ ಯಾವುದೇ ಹಬ್ಬಗಳು, ಸಂಸ್ಕೃತಿ, ಊಟ, ಆಚರಣೆಗಳು ಯಾವುದನ್ನು ಬಿಡದೆ ಆನೂಚಾನವಾಗಿ ನಡೆಸಿಕೊಂಡು ಬರ್ತಾ ಇರೋದು ತುಂಬಾ ಹೆಮ್ಮೆ ಅನ್ಸುತ್ತೆ. ಮಗನ ಜಾವಳದ ಸಂಭ್ರಮವನ್ನ ಅದ್ಭುತವಾಗಿ ಹಂಚಿಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ಅಲ್ಲಿ ನಡೆದ ಸೆಪ್ಟೆಂಬರ್ ಹನ್ನೊಂದರ ಕರಾಳ ಘಟನೆ, ಶಾಲೆಯೊಂದರಲ್ಲಿ ನಡೆದ ಹತ್ಯಾಕಾಂಡ, ಪ್ರಕೃತಿ ವಿಕೋಪಗಳ ಸಂದರ್ಭಗಳು ಇತ್ಯಾದಿಗಳ ಕುರಿತ ವಿಶ್ಲೇಷಣಾತ್ಮಕ ಬರಹ ಅವರದೇ ಶೈಲಿಯಲ್ಲಿ ಮೂಡಿಬಂದಿದೆ. ಕನ್ನಡ ಸಂಘದ ಒಡನಾಟ, ಚಟುವಟಿಕೆಗಳ ವಿವರ ನಮ್ಮ ಕಣ್ಣು ಮುಂದೆ ನಡೆದಂತೆ ಚಿತ್ರಿಸಿದ್ದಾರೆ. ವೇದಿಕೆಯನ್ನ ಎಂದೂ ಏರಿರದಿದ್ದ ಅವರು ನಾಟಕ ರಚನೆ, ನಟನೆ, ನಿರ್ದೇಶನ ಮಾಡಿ ಬೆಳೆದು ನಿಂತ ರೀತಿಯ ಪಕ್ಷಿ ನೋಟವು ನಮ್ಮೆಲ್ರಿಗೂ ಒಂದು ಸಂತಸವನ್ನ ತರುತ್ತೆ. ರಿಚ್ಮಂಡ್ ಕನ್ನಡ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದದ್ದು ಅವರ ಸಾಧನೆಗೆ ಕನ್ನಡಿಯಾಗಿದೆ. ಅಮೆರಿಕನ್ನರ ಸ್ವಭಾವ, ಕಚೇರಿಯ ಸ್ವಾರಸ್ಯಕರ ಘಟನೆಗಳು, ನಾಗರಿಕರ ಕರ್ತವ್ಯ, ಭಾರತೀಯರ ನಡವಳಿಕೆ, ದೂರದಲ್ಲಿರುವ ಅಪ್ಪ, ಅಮ್ಮ, ಕುಟುಂಬದ ಸದಸ್ಯರು, ಬಂಧುಗಳ ನೆನಪು, ಹಿರಿಯರ ಅಗಲಿಕೆಯ ಪ್ರಸಂಗಗಳು, ಹೀಗೆ ಎಲ್ಲ ವಿಷಯಗಳನ್ನು ವಿವರಿಸಿರುವ ಭಲ್ಲೆಯವರ ಭಲೆ ಭಲೆ ಅನ್ನುವ ಶೈಲಿಯನ್ನ ನೀವು ಓದಿಯೇ ತಿಳಿಯಬೇಕು. ಈ ತೊಂಬತ್ತೊಂದು ಲೇಖನಗಳಲ್ಲಿ ಅಮೆರಿಕನ್ ಇಂಡಿಯನ್ನರ ಬದುಕಿನ ವಿಶ್ವ ದರ್ಶನವೇ ಕಾಣಿಸುತ್ತೆ. ಪುಸ್ತಕದುದ್ದಕ್ಕೂ I T ಜನರ ಸುಖ ದುಃಖ, ಕರ್ತವ್ಯಪರತೆಯ ಸ್ವಾರಸ್ಯಕರ ಕಥನಗಳು. ಆಫೀಸ್ ಆವರಣದ ವರ್ತನೆಗಳ ಬಗ್ಗೆ ಭಲ್ಲೆಯವರು ಬರೆದಿರುವ ಕೆಲವು ಮಾತುಗಳು ಗಮನಾರ್ಹ. ಅವರು ಹೀಗೆ ಹೇಳ್ತಾರೆ: ಒಂದು ಸೂಕ್ಷ್ಮ ಅರ್ಥ ಮಾಡಿಕೊಳ್ಳಲೇಬೇಕು, ಅದುವೇ ಕೋಡ್ ಆಫ್ ಕಾಂಡಕ್ಟ್. ಅಂದ್ರೆ ಎಲ್ಲಿ ಹೇಗಿರಬೇಕು ಎಂಬ ಸಾಮಾನ್ಯ ಜ್ಞಾನ. ಭಾರತದಿಂದ ಅಮೆರಿಕಕ್ಕೆ ಬಂದಾಗ ಹೇಗಿರಬೇಕು ಅನ್ನೋ ಮಾತಲ್ಲ, ಆದ್ರೆ ಯಾವುದೇ ದೇಶದವರು ಇನ್ನೊಂದು ದೇಶಕ್ಕೆ ಹೋದ್ರೆ ಹೇಗಿರ್ಬೇಕು, ಕಚೇರಿಯ ಒಳ ಹೊರಗಿನ ನಡೆನುಡಿ ಹೇಗಿರ್ಬೇಕು ಅನ್ನೋ ಸಾಮಾನ್ಯ ಅರಿವು. ನೋಡಿ ಸ್ವಾಮಿ, ನಾವಿರೋದೇ ಹೀಗೆ ಅನ್ನದೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ನುಡಿಯ ಬಗ್ಗೆ ಎಚ್ಚರಿಕೆ ವಹಿಸಲೇಬೇಕು ಅಂತಾರೆ.
ಅವರಿಗೆ ಸಿಕ್ಕ ಗ್ರೀನ್ ಕಾರ್ಡ್ ಸಮಾಚಾರ, ಎರಡು ಸಾವಿರದ ಎಂಟರ ಸಮಯದ ಆರ್ಥಿಕ ಹಿಂಜರಿತದ ತಲ್ಲಣಗಳು, ಘಟಾನುಘಟಿ ಕಂಪನಿಗಳೂ ರಿಸೆಷನ್ ಹೊಡೆತಕ್ಕೆ ನೆಲ ಕಚ್ಚಿದ್ದು, ಪಿಂಕ್ ಸ್ಲಿಪ್, ಬೆಂಚ್ ಇವುಗಳಿಂದ ನಿಂತ ನೆಲ ಸರಿದಂತಾಗಿ ತತ್ತರಿಸಿದ ಜೀವಗಳೆಷ್ಟು, ವೈಯಕ್ತಿಕ ಆರ್ಥಿಕ ಕುಸಿತಕ್ಕೆ ನೊಂದವರ ಪರಿ ಹೇಗಿತ್ತು ಎಂಬೆಲ್ಲ ವಿಷಯ ಓದುವಾಗ ಮನಸ್ಸು ಮುದುಡುತ್ತೆ. ದೂರದ ಅಮೆರಿಕಾದಲ್ಲಿ ನಮ್ಮವರೊಬ್ರಿದ್ದಾರೆ ಅಂದ್ರೆ ಅದನ್ನ ಪ್ರತಿಷ್ಠೆ ಮಾತ್ರ ಅಂದ್ಕೊಳ್ದೆ ಅವರ ಅಲ್ಲಿನ ಜೀವನದ ನೈಜತೆಯ ಅರಿವನ್ನು ಮೂಡಿಸುತ್ತೆ ಈ ಪುಸ್ತಕ. ಅತ್ತೆ ಮಾವರಂಥ ಆಪ್ತ ಬಂಧುಗಳ ಭೇಟಿಯ ಸುತ್ತಣ ಸುದ್ದಿಗಳ ಜೊತೆ ಜೊತೆಗೆ ನಮಗೆಲ್ಲ ಮುಂದೊಂದು ದಿನ ನಮ್ಮ ಮಕ್ಕಳನ್ನ ಭೇಟಿ ಮಾಡಲು ಹೋಗೋದಾದ್ರೆ ಯಾವ ರೀತಿಯ ತಯಾರಿ ಬೇಕು, ಅಲ್ಲಿರುವಾಗ ನಾವು ಮಾಡಬಹುದಾದ ಅಥವಾ ಮಾಡಬಾರದ ಒಂದಷ್ಟು ವಿಚಾರಗಳನ್ನು, ಭಾರತದಿಂದ ಅಮೆರಿಕಕ್ಕೆ ಬರುವಾಗ ಬಂದವರ ಬವಣೆ, ಹಿರಿಯರೇ ಅಲ್ಲಿದ್ದಂತೆಯೇ ಇಲ್ಲಿರದಿರಿ ಅನ್ನುವ ಅಂಕಣಗಳಲ್ಲಿ ಕೂಲಂಕುಷವಾಗಿ ವಿವರಿಸಿದ್ದಾರೆ. ಮನೆ ಕಟ್ಟಿ ನೋಡು, ಕೊಂಡು ನೋಡು, ಅಚ್ಚುಕಟ್ಟು ಮಾಡು, ಡೌನ್ ಟೌನ್ನ ಅಪಾಯಗಳು, ಟ್ರಿಗರ್ ಹ್ಯಾಪಿ ಖದೀಮರಿಗಿರುವ ಸುಲಭದ ಗನ್ ಲೈಸೆನ್ಸ್ಗಳು, ನಗರದ ಬಡಾವಣೆಗಳ ಹಸಿರು ಪ್ರಶಾಂತತೆ, ಇಂತಹ ಸ್ವಾರಸ್ಯಗಳಿಂದ ಸಮೃದ್ಧವಾಗಿದೆ ಈ ಪುಸ್ತಕ. ಅಟ್ಲಾಂಟಿಕ್ ಸಾಗರದಿಂದ ಮುನ್ನೂರು ಮೈಲಿಗಳ ದೂರದ ರಿಚ್ಮಂಡ್ ಅನುಭವಿಸಿದ ಹರಿಕೇನ್ ಕಟ್ರಿನಾ ಹಾವಳಿಯ ಬಗ್ಗೆ ಇಲ್ಲಿ ವಿವರವಾದ ಲೇಖನವೊಂದಿದೆ. ಚಂಡಮಾರುತ ಅಂದ್ರೆ ವಿನಾಶ, ಜೀವಹಾನಿ, ಆಸ್ತಿಹಾನಿ ಮತ್ತು ಇದರಲ್ಲಿ ಸಿಲುಕಿ ಅನುಭವಿಸಿದವರ ಮನಸ್ಸಿನ ಮೇಲೆ ಮಾಯಲಾರದ ಗಾಯ. ಅದನ್ನ ಓದುತ್ತಿದ್ದಂತೆ ನಾವುಗಳು ಬೆಂಗಳೂರಿನ ಮಳೆರಾಯನ್ನ ಎದುರಿಸಕ್ಕೆ ಸಾಧ್ಯ ಇಲ್ಲದೆ ಅವ್ಯವಸ್ಥಿತವಾದ ನಗರ ಯೋಜನೆಯಲ್ಲಿ ಬದುಕ್ತಿದ್ರೂ ಒಮ್ಮೆ ಸಮಾಧಾನದ ನಿಟ್ಟುಸಿರು ಬಿಡುವಂತಾಗುತ್ತೆ ಅಲ್ವಾ? ಪ್ರತಿ ಯಶಸ್ವಿ ಗಂಡಿನ ಹಿಂದೆ ಒಬ್ಬ ಹೆಣ್ಣಿರ್ತಾಳೆ ಅನ್ನುವ ಮಾತು ಹಳೇದಾದ್ರೂ ಎಂದೆಂದಿಗೂ ಸತ್ಯ ಅನ್ನೋದನ್ನ ಶ್ರೀಮತಿ ಭಲ್ಲೆಯವರು ತೋರಿಸ್ಕೊಡ್ತಾ ಇದ್ದಾರೆ. ಸ್ವತಃ ಶ್ರೀನಾಥ್ರವರೇ ಹೇಳೋ ಹಾಗೆ ಬಾಳ ಸಂಗಾತಿಯಾಗಿರುವ ಸ್ನೇಹ ಅಮೇರಿಕಾದ ಅನುಭವಗಳ ಅವಿಭಾಜ್ಯ ಅಂಗ. ಸಕಲ ಏಳು ಬೀಳುಗಳಲ್ಲಿ ಸುಖ ದುಃಖಗಳಲ್ಲಿ ಹಂಚ್ಕೊಂಡಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ ಭಲ್ಲೆಯವರು. ಕಥಾಗುಚ್ಛದ ಸಂಸ್ಥಾಪಕಿ ಮತ್ತು ಮುಖ್ಯ ನಿರ್ವಾಹಕಿಯಾಗಿರುವ ಶ್ರೀಮತಿ ಲತಾ ಜೋಶಿಯವರು ಹೇಳೋ ಹಾಗೆ ಶ್ರೀಯುತ ಶ್ರೀನಾಥ್ ಭಲ್ಲೆಯವರು ದಣಿವರೆಯದ ಬರಹಗಾರರು. ಪ್ರತಿದಿನ ಅವರ ಬರಹಗಳು ಕನ್ನಡಮ್ಮನ ಸೇವೆಗೆ ಮುಡುಪಾದ ಹೂಮಾಲೆಯಂತೆ ಭಾಸವಾಗುತ್ತೆ. ಅನಿವಾಸಿ ಭಾರತೀಯರಾದರೂ ಅವರ ಕನ್ನಡ ಸಾಹಿತ್ಯ ಸೇವೆಗೆ ಕಥಾಗುಚ್ಛದಲ್ಲಿ ಕಥಾಗುಚ್ಛದ ಚಾಣಕ್ಯ ಅನ್ನುವ ಪ್ರಶಸ್ತಿಯನ್ನ ಕೊಟ್ಟು ಸನ್ಮಾನಿಸಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವ ನಾಣ್ಣುಡಿಯಂತೆ ಅವರು ಬರೆಯದ ಪ್ರಕಾರಗಳೇ ಇಲ್ಲ. ಹಾಸ್ಯ, ವಿಡಂಬನೆ, ಚಿಂತನಾತ್ಮಕ ಇತ್ಯಾದಿ ಇತ್ಯಾದಿ.
ಸಪ್ತ ಸಾಗರದಾಚೆ ಇದ್ರೂ ಕನ್ನಡಕ್ಕಾಗಿ ತುಡಿಯುವ ದುಡಿಯುವ ಮನಸ್ಸು ಶ್ರೀನಾಥ್ ಭಲ್ಲೆ ಅವರದು. ಲೇಖಕರೇ ಹೇಳಿರುವ ಹಾಗೆ ಹುಟ್ಟಿದ ದೇಶವನ್ನ ಅಲ್ಲಗಳೆಯದೆ, ಬದುಕು ಕಟ್ಟಿಕೊಟ್ಟ ದೇಶವನ್ನು ಹೀಗಳೆಯದೆ, ಅನಗತ್ಯವಾಗಿ ಉತ್ಪ್ರೇಕ್ಷೆ ಮಾಡದೆ ವಾಸ್ತವಕ್ಕೆ ಒತ್ತು ಕೊಟ್ಟು ಬರೆದ ಅನುಭವಗಳ ಸರಮಾಲೆ ಈ ಕೃತಿ. ಭಲ್ಲೆಯವರ ಒಂದು ಉತ್ತಮ ಕೃತಿ. ಸುಕೃತಿ ಚಾನೆಲ್ನ ಎಲ್ಲ ಸಹೃದಯ ಓದುಗರೆ, ಎಲ್ಲರೂ ಈ ಪುಸ್ತಕವನ್ನ ಓದಿ. ಅಮೇರಿಕಾ ಕನಸು ಹೊತ್ತಿರುವ ಎಲ್ಲರಿಗೂ ಓದಲು ಹೇಳಿ. ಶ್ರೀನಾಥ್ ಭಲ್ಲೆ ಅವರೇ, ನಿಮ್ಮಿಂದ ಮತ್ತಷ್ಟು ಕೃತಿಗಳು ಹೊರಬರಲಿ. ಮನೋರಂಜನೆಯ ಜೊತೆ ಜೊತೆಗೆ ಹಲವಾರು ಉಪಯುಕ್ತ ವಿಷಯಗಳನ್ನ ಎಲ್ಲರೊಂದಿಗೆ ಹಂಚಿಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕನ್ನಡ ಪುಸ್ತಕ ಪರಿಚಯದ ಅಭಿಯಾನ ಹೀಗೆ ಮುಂದುವರಿತಾ ಇರಲಿ ಅಂತ ಸುಕೃತಿ ಚಾನೆಲ್ಗೆ ಶುಭ ಹಾರೈಸ್ತೇನೆ. ಧನ್ಯವಾದ.